ಹೊನ್ನಾಳಿ ನ್ಯಾಮತಿ ಅವಳಿ ತಾಲೂಕಿನಲ್ಲಿ ನೈಋತ್ಯ ಪದವೀಧರ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಎಸ್.ಪಿ. ದಿನೇಶ್ ಚುನಾವಣಾ ಪ್ರಚಾರ. ನನ್ನ ಹಾಗೂ ರಘುಪತಿ ಭಟ್ ಮಧ್ಯೆ ನೇರ ಸ್ಪರ್ಧೆ, ಪಕ್ಷೇತರ ಅಭ್ಯರ್ಥಿ ಎಸ್.ಪಿ. ದಿನೇಶ್ ಹೇಳಿಕೆ. ಮೂಲ ಕಾಂಗ್ರೆಸ್ಸಿಗನಾದ ನನ್ನ ಮತ್ತು ಮೂಲ ಬಿಜೆಪಿಯವರಾದ ಕೆ. ರಘುಪತಿ ಭಟ್ ಅವರ ನಡುವೆ ನೇರ ಸ್ಪರ್ಧೆ ನಡೆಯಲಿದೆ ಎಂದು ನೈಋತ್ಯ ಪದವೀಧರ ಕ್ಷೇತ್ರದ ಪಕ್ಷೇತರ ಅಭ್ಯರ್ಥಿ ಎಸ್.ಪಿ. ದಿನೇಶ್ ಹೇಳಿದರು. ಶುಕ್ರವಾರ ಪಟ್ಟಣದಲ್ಲಿ ಪದವೀಧರರನ್ನು ಭೇಟಿ ಮಾಡಿ ಮತಯಾಚನೆ ಮಾಡಿದ ಸಂದರ್ಭದಲ್ಲಿ ಪತ್ರಕರ್ತರೊಂದಿಗೆ ಅವರು ಮಾತನಾಡಿದರು. 33 ವರ್ಷಗಳಿಂದ ಕಾಂಗ್ರೆಸ್ನಲ್ಲಿದ್ದೇನೆ. 2012ರಲ್ಲಿ ಮತ್ತು 2018ರಲ್ಲಿ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಲ್ಲದೆ ಅಲ್ಪ ಮತಗಳ ಅಂತರದಲ್ಲಿ ಪರಾಭವಗೊಂಡಿದ್ದೇನೆ. ಆದರೆ ಈಗ ನಾನು ಪಕ್ಷಾಂತರಿಯೊಬ್ಬರಿಂದ ಕಾಂಗ್ರೆಸ್ ಟಿಕೆಟ್ ವಂಚಿತನಾಗಿದ್ದೇನೆ. ಆದರೆ ಪದವೀಧರರಿಗೆ ಮತ್ತು ಕಾರ್ಯಕರ್ತರಿಗೆ ಹತ್ತಿರದಲ್ಲಿದ್ದೇನೆಂದು ಎಸ್.ಪಿ. ದಿನೇಶ್ ತಿಳಿಸಿದರು. ಕಳೆದ ಬಾರಿ ಬಿಜೆಪಿಯಿಂದ ವಿಜೇತರಾಗಿದ್ದ ಆಯನೂರ್ ಮಂಜುನಾಥ್ ಅವರು ಇನ್ನು ಒಂದು ವರ್ಷ ಇರುವಾಗಲೇ ಪರಿಷತ್ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟರು. ಆಗ ಮತ ಹಾಕಿದ ನಿಮ್ಮನ್ನು ರಾಜೀನಾಮೆ ಕೊಡುವಾಗ ಕೇಳಿದರೆ ಎಂದು ಮತದಾರರನ್ನು ಪ್ರಶ್ನಿಸಿದರು. ಆಯನೂರ್ ಮಂಜುನಾಥ್ ನಾಲ್ಕನೇ ಸ್ಥಾನಕ್ಕೆ. ನಾಲ್ಕು ಮನೆಗಳನ್ನು ನೋಡಿದ, ನಾಲ್ಕು ಪಕ್ಷಗಳನ್ನು ನೋಡಿದ ಪಕ್ಷಾಂತರಿ ಆಯನೂರ್ ಮಂಜುನಾಥ್ ಅವರು ಈ ಬಾರಿ ಪರಿಷತ್ ಚುನಾವಣೆಯಲ್ಲಿ ನಾಲ್ಕನೇ ಸ್ಥಾನಕ್ಕೆ ಹೋಗುವುದು ಖಚಿತ. ನಿಮ್ಮ ಮತದ ಮೌಲ್ಯ ಹೆಚ್ಚಾಗಬೇಕಾದರೆ ಕೆಲಸ ಕಾರ್ಯ ಮಾಡುವವರಿಗೆ ಮತ ಹಾಕಬೇಕೆಂದರು. ಬಿಜೆಪಿ ಅಭ್ಯರ್ಥಿ ಡಾಕ್ಟರ್ ಧನಂಜಯ್ ಸರ್ಜಿ ಅವರು ರಾಜಕೀಯವಾಗಿ ಇನ್ನೂ ತರಬೇತಿ ಹೊಂದಬೇಕಿದೆ. ಕೇವಲ ಒಂದು ವರ್ಷದ ಕೆಳಗೆ ಬಿಜೆಪಿ ಸೇರಿದವರು, ಕೋವಿಡ್ ಸಂದರ್ಭದಲ್ಲಿ ಒಂದೇ ಆಸ್ಪತ್ರೆ ಹೊಂದಿದ್ದ ಅವರು ಕೇವಲ 4 ವರ್ಷಗಳಲ್ಲಿ 3 ಆಸ್ಪತ್ರೆಗಳನ್ನು ಹೇಗೆ ತೆರೆಯಲು ಸಾಧ್ಯ ಎಂದು ಪ್ರಶ್ನಿಸಿದರು. ಮೊದಲ ಪ್ರಾಶಸ್ತ್ಯ ಮತ ನೀಡಿ. ನನ್ನ ಪೂರ್ವಜರು ಹೊನ್ನಾಳಿ ತಾಲೂಕಿನ ಬಸವನಹಳ್ಳಿಯವರು, ನನ್ನ ತಾಯಿ ಚನ್ನಗಿರಿ ತಾಲೂಕು ದಾಗಿನಕಟ್ಟೆಯವರು. ಹೀಗಾಗಿ ನನಗೆ ಈ ಭಾಗದಲ್ಲಿ ಹೆಚ್ಚಿನ ಮತಗಳು ಸಿಗಲಿವೆ ಎಂದು ವಿಶ್ವಾಸ ವ್ಯಕ್ತಪಡಿಸಿದರು. ಜೂನ್ 3ರಂದು ನಡೆಯುವ ಚುನಾವಣೆಯಲ್ಲಿ ಮೊದಲ ಪ್ರಾಶಸ್ತ್ಯದ ಮತವನ್ನು ನನ್ನ ಕ್ರಮ ಸಂಖ್ಯೆ 5ಕ್ಕೆ ನೀಡಿ ಗೆಲ್ಲಿಸಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಸುಧಾಕರ್, ಮುಖಂಡರಾದ ಅಭಿಷೇಕ್, ಮೋಹನ್ ಇತರರು ಉಪಸ್ಥಿತರಿದ್ದರು.
ಕರ್ನಾಟಕ ರಾಜ್ಯ ವಿಧಾನ ಪರಿಷತ್ತಿನ ನೈಋತ್ಯ ಪದವೀಧರ ಕ್ಷೇತ್ರದ ಚುನಾವಣೆ ಇದೇ 3/6/2024ರಂದು ನಡೀತಾ ಇದೆ. ಈ ಚುನಾವಣೆಯ ವ್ಯಾಪ್ತಿ ಶಿವಮೊಗ್ಗ, ಚಿಕ್ಕಮಗಳೂರು, ಉಡುಪಿ, ದಕ್ಷಿಣ ಕನ್ನಡ, ಕೊಡಗು ಮತ್ತು ದಾವಣಗೆರೆ ಜಿಲ್ಲೆಯ ಹೊನ್ನಾಳಿ, ಚನ್ನಗಿರಿ ಮತ್ತು ನ್ಯಾಮತಿ ತಾಲೂಕುಗಳ ವ್ಯಾಪ್ತಿಯನ್ನು ಹೊಂದಿರೋದ್ರಿಂದ ಇವತ್ತು ಹೊನ್ನಾಳಿ ತಾಲೂಕಿನಲ್ಲಿ ನನ್ನ ಚುನಾವಣಾ ಪ್ರಚಾರಕ್ಕೋಸ್ಕರ ಇವತ್ತು ಆಗಮಿಸಿದ್ದೇನೆ. ಹಾಗಾಗಿ ಪತ್ರಿಕಾಗೋಷ್ಠಿಯನ್ನು ಮಾಡ್ತಾ ಇದ್ದೇನೆ. ಈ ಭಾಗದಲ್ಲಿ ದಾವಣಗೆರೆ ಜಿಲ್ಲೆಯ 3 ತಾಲೂಕುಗಳ ವ್ಯಾಪ್ತಿಯಲ್ಲಿ ಸುಮಾರು 6,500 ಮತಗಳು ನೋಂದಾವಣಿಯಾಗಿದ್ದಾವೆ. ನಾನು ಹೊನ್ನಾಳಿ ತಾಲೂಕಿನ ಮೂಲದವನು. ನನ್ನ ಅಜ್ಜ ಇದೇ ಹೊನ್ನಾಳಿ ತಾಲೂಕಿನಲ್ಲಿದ್ದಂಥವರು. ಹಾಗೆಯೇ ನನ್ನ ತಾಯಿಯ ಊರು ಕೂಡ ಪಕ್ಕದ ಚನ್ನಗಿರಿ ತಾಲೂಕು. ಹಾಗಾಗಿ ದಾವಣಗೆರೆ ಜಿಲ್ಲೆ ನನ್ನ ತಂದೆ ಮತ್ತು ತಾಯಿಯ ಮೂಲ ಸ್ಥಾನ ಅನ್ನತಕ್ಕಂಥದ್ದು ಒಂದು ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಈ ಜಿಲ್ಲೆಯ ಎಲ್ಲ ಪದವೀಧರರಲ್ಲಿ ವಿನಂತಿಯನ್ನು ಮಾಡ್ತೇನೆ. ದಯಮಾಡಿ ಕಳೆದ 2 ಅವಧಿಗಳಲ್ಲಿ ನಾನು ಅತ್ಯಂತ ಅಲ್ಪ ಮತಗಳ ಅಂತರದಲ್ಲಿ ಪರಾಭವನಗೊಂಡಿದ್ದೇನೆ. ಈ ಬಾರಿ ಎಲ್ಲ ಪದವೀಧರರು ಕೂಡ ನನ್ನ ಪರವಾಗಿ ಮತವನ್ನು ನೀಡೋದ್ರ ಮೂಲಕ ನನ್ನನ್ನು ಬೆಂಬಲಿಸಬೇಕು. SP Dinesh ಅನ್ನೋ ಹೆಸರಿನ ಮುಂದೆ ನನಗೆ 1 ಎಂದು ಬರೆಯೋದ್ರ ಮೂಲಕ ನನ್ನನ್ನು ವಿಜಯಶಾಲಿಯಾಗಿ ಮಾಡಬೇಕು ಅನ್ನತಕ್ಕಂಥ ವಿನಂತಿಯನ್ನು ನಾನು ಮಾಡ್ತೇನೆ. ಈಗ ಸ್ಪರ್ಧೆ ಮಾಡಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಹಲವು ಪಕ್ಷಗಳನ್ನು ನೋಡಿ ಬಂದಂಥವರು. ಪಕ್ಷಕ್ಕೆ ಆಗಮಿಸುವಂಥ ಸಂದರ್ಭದಲ್ಲಿ ನಾನು ಯಾವುದೇ ಕಾರಣಕ್ಕೂ ಕೂಡ ಟಿಕೆಟನ್ನು ಕೇಳೋದಿಲ್ಲ ಅನ್ನತಕ್ಕಂಥ ಒಂದು ಸಂದೇಶವನ್ನು ಅವರ ಸ್ನೇಹಿತರ ಮೂಲಕ ಕಳಿಸಿ ಪಕ್ಷಕ್ಕೆ ಬಂದ ಕೆಲವೇ ದಿನಗಳಲ್ಲಿ ಪಕ್ಷಕ್ಕೆ ಟಿಕೆಟ್ಗಾಗಿ ಅರ್ಜಿಯನ್ನು ಹಾಕದಂಥ ಒಬ್ಬ ವ್ಯಕ್ತಿ, ಇಂಥ ಒಬ್ಬ ಸುಳ್ಳುಗಾರನನ್ನು ನೀವು ಯಾವುದೇ ಕಾರಣಕ್ಕೂ ಬೆಂಬಲಿಸಬೇಡಿ, ಮತವನ್ನು ಹಾಕಬೇಡಿ ಅನ್ನತಕ್ಕಂಥ ವಿನಂತಿಯನ್ನು ಮಾಡ್ತೇನೆ. ಹಾಗೆಯೇ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯ ಪರವಾಗಿ ಪ್ರಚಾರಕ್ಕೆ ಹೋಗ್ತಕ್ಕಂಥ ಅವರ ಕಾರ್ಯಕರ್ತರುಗಳು ನನ್ನ ಬಗ್ಗೆ ಚುನಾವಣೆಯಲ್ಲಿ ಅವರು ಸ್ಪರ್ಧೆಯಿಂದ ಹಿಂದೆ ಸರಿಯಬಹುದು ಎನ್ನತಕ್ಕಂಥ ಊಹಾಪೋಹದ ಮಾತುಗಳನ್ನು ಮತದಾರರಲ್ಲಿ ಗೊಂದಲವನ್ನು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ನಾನು ಸ್ಪರ್ಧೆಯಿಂದ ಹಿಂದೆ ಸರಿಯುವ ಪ್ರಶ್ನೆಯೇ ಇಲ್ಲ. ಪಕ್ಷದ ಎಲ್ಲ ಮುಖಂಡರುಗಳು ನನ್ನನ್ನು ಮನವೊಲಿಸುವಂಥ ಕೆಲಸವನ್ನು ಮಾಡಿದರೂ ಕೂಡ ನಾನು ಆ ಹಿಂದೇಟು ಹಾಕಲಿಲ್ಲ. ಈಗ ಭಾರತೀಯ ಜನತಾ ಪಕ್ಷದ ರಾಜಕೀಯ ಹಸುಗೂಸಿಗೆ ನಾನು ಹೆದರಿ ಹಿಂದೆ ಹೋಗುವ ಪ್ರಶ್ನೆ ಇಲ್ಲ. ನನ್ನ ಸ್ಪರ್ಧೆ ನನ್ನ ಮತ್ತು ಭಾರತೀಯ ಜನತಾ ಪಕ್ಷದ ಬಂಡಾಯ ಅಭ್ಯರ್ಥಿ ರಘುಪತಿ ಭಟ್ರ ನಡುವೆ ಇದೆ. ಹಾಗಾಗಿ ಇಲ್ಲಿಯ ಮತಗಳು ವೇಸ್ಟ್ ಆಗದೇ ಇರೋ ರೀತಿಯಲ್ಲಿ ಎಲ್ಲರೂ ಕೂಡ ನನಗೆ ಬೆಂಬಲವನ್ನು ನೀಡಬೇಕು. ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿ ಮತ್ತು ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಗಳಿಗೆ ನೀವು ಮತವನ್ನು ಹಾಕಿದರೆ ಮತ ವಿಭಜನೆಯಾದಲ್ಲಿ ಅಂತಹ ಮತಗಳ ವಿಭಜನೆಯ ಅವಕಾಶವನ್ನು ನಿಮಗೆ ರಘುಪತಿ ಭಟ್ರು ಬಂಡಾಯ ಅಭ್ಯರ್ಥಿ ಭಾರತೀಯ ಜನತಾ ಪಕ್ಷದವರು ಪಡ್ಕೊಳ್ಳುವಂಥ ಸಂದರ್ಭ ಜಾಸ್ತಿ ಇರೋದ್ರಿಂದ ಎಲ್ಲ ಪದವೀಧರರು ಕೂಡ ನನ್ನನ್ನು ಬೆಂಬಲಿಸಬೇಕು ಅನ್ನತಕ್ಕಂಥ ವಿನಂತಿಯನ್ನು ನಾನು ಈ ಸಂದರ್ಭದಲ್ಲಿ ಮಾಡ್ತೇನೆ. ಧನ್ಯವಾದಗಳು. ನನ್ನ ಕ್ರಮ ಸಂಖ್ಯೆ 5 SP Dinesh. ನನ್ನ ಫೋಟೋ ಮುಂದೆ 1 ಎಂದು ಬರೆಯೋದ್ರ ಮೂಲಕ ಪ್ರಥಮ ಪ್ರಾಶಸ್ತ್ಯದ ಮತವನ್ನು ನೀಡಬೇಕು ಅನ್ನತಕ್ಕಂಥ ವಿನಂತಿಯನ್ನು ಮಾಡ್ತೇನೆ. ಧನ್ಯವಾದಗಳು.
ಸರ್, ರೆಸ್ಪಾನ್ಸ್ ಎಲ್ಲ ಹೇಗಿದೆ ಸರ್ ಎಲ್ಲ ಕ್ಷೇತ್ರದ ಹೊನ್ನಾಳಿಯಲ್ಲಿ?
ಎಲ್ಲ ಕ್ಷೇತ್ರದಲ್ಲಿ ಕೂಡ ನಾನೊಬ್ಬ ಹಳೆಯ ಅಭ್ಯರ್ಥಿ, 2 ಬಾರಿ ಸೋತಂಥವನು, ಈ ಬಾರಿ 3ನೇ ಬಾರಿ ನಾನು ಈ ಚುನಾವಣೆಯಲ್ಲಿ ಸ್ಪರ್ಧೆಯನ್ನು ಮಾಡಿರ್ತಕ್ಕಂಥವನು. ಬಹುಶಃ ನನಗೆ ಇರ್ತಕ್ಕಂಥ ಒಂದು ಹತ್ತಿರದ ಬಾಂಧವ್ಯ ಇನ್ಯಾವ ಅಭ್ಯರ್ಥಿಗಳಿಗೂ ಕೂಡ ಇಲ್ಲ. ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಕಳೆದ ಬಾರಿ ಭಾರತೀಯ ಜನತಾ ಪಕ್ಷದಿಂದ ಗೆದ್ದಿದ್ದರೂ ಕೂಡ ಈ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಎಲ್ಲೂ ಕೂಡ ತಮ್ಮ ಪ್ರವಾಸವನ್ನು ಮಾಡದೆ, ಯಾವ ಕೆಲಸವನ್ನು ಮಾಡದೆ ತನ್ನಷ್ಟಕ್ಕೆ ತಾನು ಇದ್ದಂಥ ವ್ಯಕ್ತಿ. ಹಾಗಾಗಿ ಅವರ ಬಗ್ಗೆ ಎಲ್ಲೂ ಕೂಡ ಒಲವಿಲ್ಲ. ಇನ್ನು ಉಳಿದಂತೆ ಇರ್ತಕ್ಕಂಥವರೆಲ್ಲರೂ ಕೂಡ ಈ ಕ್ಷೇತ್ರದಲ್ಲಿ ಹೊಸಬರಾಗಿರೋದ್ರಿಂದ ನನಗೆ ಅತ್ಯಂತ ಹೆಚ್ಚಿನ ಒಂದು ಪದವೀಧರರ ಒಲವು ನನ್ನ ಭಾಗಕ್ಕಿದೆ. ಧನ್ಯವಾದಗಳು ಸರ್.